ಬಾಗಲಕೋಟೆ ಜಿಲ್ಲೆಯ ಮುರನಾಳ ಗ್ರಾಮದ ಶ್ರೀ ಮಳೆರಾಜೇಂದ್ರ ಸ್ವಾಮಿ ಮಠದ ಪರಮ ಪೂಜ್ಯರಾದ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳು ಇಂದು ಪ್ರಯಾಗರಾಜದ ಕುಂಭಮೇಳದಲ್ಲಿ ಭಾಗವಹಿಸಿ ಮೌನಿ ಸ್ನಾನವನ್ನು ನೆರವೇರಿಸಿ ದೇವಿ ಪಾರಾಯಣವನ್ನು ಮಾಡಿದರು. ಭಕ್ತಾದಿಗಳಿಂದ ತೆರಳಿದ ಅವರು ನಮ್ಮೊಂದಿಗೆ ತಮ್ಮ ನುಡಿಯನ್ನು ಹಂಚಿಕೊಂಡಿದ್ದಾರೆ. ಕೇಳೋಣ ಬನ್ನಿ.
ಜ್ಯೋತಿರ್ಮಯಂ ಶಾಂತಮಯಂ ವಿಶ್ವಾತ್ಮಕಂ ವಿಶ್ವಜೀತನದೇಹಂ ಆದ್ಯಂತಶೂನ್ಯಂ ಸಕಲೈಕನಾಥಂ ಶ್ರೀ ವಿಶ್ವಕರ್ಮ ನಮಾಮಿ. ಓಂ ಗುರುಭ್ಯೋ ನಮಃ. ಒಂದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಮಹಾ ಕುಂಭಮೇಳ. ಈ ಕುಂಭಮೇಳದಲ್ಲಿ ಕೋಟಿ ಕೋಟಿ ಭಕ್ತಸ್ತೋಮದೊಂದಿಗೆ ಮುರ್ನಾಳ ಮಠದಿಂದ, ಕರ್ನಾಟಕ ರಾಜ್ಯದ ಮುರ್ನಾಳ ಮಠದಿಂದ ಭಕ್ತರು ಹಾಗೂ ನಮ್ಮದು ಒಂದು ದೊಡ್ಡ ಸೌಭಾಗ್ಯ. ಯಾಕೆಂತಂದ್ರೆ ಇಂಥ ಒಂದು ಭಕ್ತಸ್ತೋಮವನ್ನ ದರ್ಶನ ಮಾಡತಕ್ಕಂಥ ಒಂದು ಭಾಗ್ಯ ನಮ್ಮೆಲ್ಲರಿಗೆ ದೊರಕಿದೆ. ಈ ಪ್ರಯಾಗರಾಜದಲ್ಲಿ ನ ಭೂತೋ ನ ಭವಿಷ್ಯತ್ ಅನ್ನುವಂತೆ ಜಗತ್ತಿನಲ್ಲೇ ಇಷ್ಟು ಭಕ್ತಸ್ತೋಮ ಕೂಡತಕ್ಕಂಥ ಒಂದು ಮಹಾ ಜನಸ್ತೋಮ, ಮಹಾ ಭಕ್ತಸ್ತೋಮ. ಅದಕ್ಕೆ ಈ ಒಂದು ಮಹಾ ಕುಂಭಮೇಳದಲ್ಲಿ ಎಲ್ಲ ಭಕ್ತರ ದರ್ಶನ, ಮಹಾತ್ಮರ ದರ್ಶನ, ನಂತರ ಆ, ಸ- ನಾಗಾ ಸಾಧುಗಳ ದರ್ಶನವು ನಮ್ಮೆಲ್ಲರಿಗೆ ದೊರಕಿತು. ಅದಕ್ಕೆ ಎಲ್ಲರೂ ಸಹ ಒಂದು ಆ ತ್ರಿವೇಣಿ ಸಂಗಮದಲ್ಲಿ, ಗಂಗಾ ಯಮುನಾ ಸರಸ್ವತಿ ಅಂತಕ್ಕಂಥ ಸಂಗಮದಲ್ಲಿ ಎರಡು ದಿನದ ಒಂದು ಪೂಜಾ ಭಾಗ್ಯ, ದೇವಿಯ ಒಂದು ಪಾರಾಯಣವನ್ನ ಎಲ್ಲ ಭಕ್ತ ಸಮೂಹದೊಂದಿಗೆ ಈ ಗಂಗಾ ತಟದಲ್ಲಿ, ತ್ರಿವೇಣಿ ಸಂಗಮ ತಟದಲ್ಲಿ ಮಾಡುವಂತ ಭಾಗ್ಯ ನಮ್ಮೆಲ್ಲರಿಗೂ ದೊರೆತಂತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿರ್ತಕ್ಕಂಥದ್ದು, ನಾವೆಲ್ಲರೂ ಸಹ ಧನ್ಯರು. ಭಕ್ತರಿಗೂ ಸಹ ಒಂದು ಸಂಕಲ್ಪ ಮಾಡಿದೆ, ಎಲ್ಲರೂ ಸಹ ಸುಭಿಕ್ಷವಾಗಿರಲಿ, ಆ ನಂತರ ಎಲ್ಲರಿಗೂ ಸಹ ಆಯುರ್ ಆರೋಗ್ಯ ಧನ ಸಂಪತ್ತನ್ನ ಕರುಣಿಸತಕ್ಕಂತ ಹೇಳಿ ಇಲ್ಲಿ ಸಂಕಲ್ಪವನ್ನ ಮಾಡೋಣ.
ಜೈ ಮಹಾಕಾಳಿ,
ಜೈ ಮಹಾಕಾಳಿ ಜಯ ಜೈ ಮಹಾಕಾಳಿ ಜಯ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಮಹಾದೇವ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.